ಶುಭೋದಯಗಳು. ತುಂಬ ದಿವಸಗಳ ನಂತರ ಮತ್ತೊಂದು ಹಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಶೇರ್ ಮಾಡ್ಕೊಳ್ಳೋದಾ ಬೇಡವಾ ಅಂತ ಹಾಗೇ ಇಟ್ಟಿದ್ದೆ, ಯಾಕೋ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸಿತ್ತು, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಗಿನ ತಿಂಡಿಗೆ ಉದ್ದಿನ ದೋಸೆಗೆ ರೆಡಿ ಮಾಡಿಟ್ಕೊಳ್ತಾ ಇದ್ದೇನೆ. ತೆಳ್ಳಗಿರುವ ಉದ್ದಿನ ದೋಸೆ ಒಯ್ಯುವ ಅಂತ, ಬಿಸಿ ಬಿಸಿಯಾಗಿ ತಿಂದರೆ ರುಚಿಯಾಗಿರ್ತದೆ ಅಂತ ಹೇಳಿ ಎರಡು ಕಾವಲಿಯಲ್ಲಿ ದೋಸೆ ಒಯ್ತಾ ಇದ್ದೇನೆ. ಒಂದು ಒಲೆಯ ಮೇಲೆ, ಇನ್ನೊಂದು ಸ್ಟವಿನ ಮೇಲೆ. ಇನ್ನೊಂದು ಕಡೆ ಹಾಲು ಕಾಯ್ತಾ ಇದೆ, ಇನ್ನೊಂದು ಸ್ಟವಿನಲ್ಲಿ ಟೀ ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ತುಪ್ಪ ಹಾಕಿಕೊಂಡರೆ ರುಚಿಯಾಗಿರ್ತದೆ. ಇನ್ನು ಇದಕ್ಕೆ ಆಲೂಗೆಡ್ಡೆ ಪಲ್ಯ ಏನು ಮಾಡಿಲ್ಲ, ಚಟ್ನಿನೂ ಮಾಡಿರಲಿಲ್ಲ. ಬದಲಾಗಿ ಮಧ್ಯಾಹ್ನಕ್ಕೆ ಮತ್ತು ಬೆಳಿಗ್ಗೆಗೆ ಒಂದೇ ಸಾರು ಆಗ್ತದೆ ಅಂತೇಳಿ ತೆಂಗಿನ ಹಾಲು ಹಾಕಿಬಿಟ್ಟು ಟೊಮೆಟೊ ಸಾರು ಮಾಡಿದ್ದೆ. ತುಂಬಾ ರುಚಿಯಾಗಿರ್ತದೆ ಈ ದೋಸೆಗೆ, ಗರಿಗರಿಯಾಗಿರುವಂಥ ದೋಸೆಗೆ. ಇನ್ನು ತಿಂಡಿ ಎಲ್ಲ ತಿಂದಾದ ಮೇಲೆ ಫಾರ್ಮಿಗೆ ಹೋಗಲಿಕ್ಕಿತ್ತು. ಅಲ್ಲಿ ಸ್ವಲ್ಪ ಕೆಲಸ ಮುಗಿಸಿ ಬಂದ ನಂತರ ಕೊರಗಜ್ಜನ ಗುಡಿಗೆ ಹೋಗಲಿಕ್ಕಿತ್ತು. ಇವನ್ನು ಇವತ್ತಿನ ವಿಡಿಯೋ ಇರುವಂಥದ್ದೇ ಕೊರಗಜ್ಜನ ಗುಡಿಗೆ ಸಂಬಂಧಪಟ್ಟಂಥದ್ದು. ಹಾಗಾಗಿ ಇಲ್ಲಿ ಬೇಗ ಬೇಗ ತಿಂಡಿ ಮುಗಿಸಿ ಆಮೇಲೆ ಫಾರ್ಮಿಗೆ ಹೋಗುವ ಅಂತ ಎರಡು ಕಾವಲಿಯಲ್ಲಿ ದೋಸೆ ಒಯ್ತಾ ಇದ್ದೇನೆ. ದೋಸೆ ರೆಡಿ ಆಗ್ತಾ ಇದ್ದಾಗೆ ಒಬ್ಬೊಬ್ಬರೇ ತಿಂತಾಯಿದ್ದರು. ಇರೋರೇ ಮೂರು ಜನ ಅಂತೆ, ನಾವೇ ತಿಂತಾ ಇರುವಂಥದ್ದು. ಹಾಗೆ ಸರಿ, ತಿಂಡಿ ಎಲ್ಲ ಮುಗಿಸಿ ಫಾರ್ಮಿಗೆ ಹೋಗಿ ನಂತರ ಕೊರಗಜ್ಜನ ಗುಡಿಗೆ ಹೋಗಲಿಕ್ಕೆ ರೆಡಿ ಆಗಬೇಕು. ಅದು ಯಾಕೋಸ್ಕರ ಹೋಗಿದ್ದೆ, ಏನಕ್ಕೋಸ್ಕರ ಹೋಗಿದ್ದೆ ಅಂತ ಮುಂದೆ ವಿಡಿಯೋನ ನೋಡ್ತಾ ಹೋಗಿ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಪಯಣ ಸಾಗಿರುವಂಥದ್ದು ಕೊರಗಜ್ಜನ ಗುಡಿಯ ಕಡೆಗೆ. ಸ್ವಲ್ಪ ಅರ್ಜೆಂಟಾಗಿ ಹೋಗ್ತಾ ಇದ್ದೇವೆ, ಹಾಗಾಗಿ ಏನಕ್ಕೋಸ್ಕರ ಹೋಗ್ತಾ ಇದ್ದೇವೆ ಅಂತ ಹೋಗ್ಬಿಟ್ಟು ಬಂದು ಹೇಳ್ತೇನೆ. ಸರಿ, ಹಾಗಾದರೆ ನೀವು ಕೂಡ ಬನ್ನಿ, ಹೋಗ್ಬಿಟ್ಟು ಕೊರಗಜ್ಜನ ದರ್ಶನ ಮಾಡಿಕೊಂಡು ಬರೋಣ. ನಾವೀಗ ಹೊರಡ್ತಾ ಇರುವಂಥದ್ದು ತುಂಬಾ ಪ್ರಸಿದ್ಧಿಯನ್ನು ಹೊಂದಿರುವಂಥ ಬೊಳ್ಳಿಮಾರು ಕೊರಗಜ್ಜ ಕ್ಷೇತ್ರಕ್ಕೆ, ಕೊರಗಜ್ಜನ ದರ್ಶನ ಮಾಡೋದಕ್ಕೆ ಅಂತ. ಅಲ್ಲಿ ಹೋಗ್ತಾ ಇರಬೇಕಿದ್ರೆ ಹಸಿರು ಹಸಿರಾಗಿರುವ ಗದ್ದೆಗಳ ಸಾಲು ಸಿಗ್ತದೆ ನೋಡಿ, ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಅದರೊಟ್ಟಿಗೆ ಒಂದು ಸುಂದರವಾಗಿರುವ ಹಳೆಯ ಕಾಲದ ಮನೆ ಕೂಡ ಸಿಗ್ತದೆ. ಅದರೊಟ್ಟಿಗೆ ಹೋಗ್ತಾ ಇರಬೇಕಿದ್ರೆ ನೋಡಿ, ನಮ್ಮೂರಿನ ಪ್ರಸಿದ್ಧ ಕಾರಂಜ ಪಾರ್ವತಿ ಪರಮೇಶ್ವರ ದೇವರ ದೇವಸ್ಥಾನ ಇರುವಂಥ ಬೆಟ್ಟ ಕೂಡ ಕಾಣಿಸ್ತದೆ. ಇಲ್ಲಿ ನಾವು ಹರಕೆ ಒಪ್ಪಿಸೋದಕ್ಕೆ ಅಂತೇಳಿ ಎಲೆ ಅಡಿಕೆ, ಹೊಗೆ ಸೊಪ್ಪು, ಆಮೇಲೆ ಚಕ್ಕುಲಿ ಎಲ್ಲ ತಗೊಂಡೋಗಿದ್ದೆವು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿಗೆ ಬಂದಿರುವಂತಹ ಭಕ್ತರೆಲ್ಲ ಒಪ್ಪಿಸಿರುವಂತಹ ಹರಕೆಗಳಿವು. ಇನ್ನು ಕೊರಗಜ್ಜ ಕ್ಷೇತ್ರಕ್ಕೆ ಯಾವಾಗ ಬೇಕಿದ್ದರೂ ನಾವು ಹೋಗಿ ಹರಕೆಯನ್ನು ಒಪ್ಪಿಸ್ಬೋದು. ಇದೇ ಟೈಮಲ್ಲಿ ಹೋಗಿ ಒಪ್ಪಿಸಬೇಕು ಅಂತ ಏನೂ ಇಲ್ಲ. ಇಲ್ಲಿ ಭಕ್ತರು ನೀಡಿರುವಂತಹ ಹರಕೆ ರೂಪದ ಚಕ್ಕುಲಿಗಳನ್ನೆಲ್ಲ ಅಲ್ಲಿಗೆ ಬರುವಂತಹ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಇನ್ನು ಇಲ್ಲಿ ವಿಡಿಯೋ ಮಾಡುವ ಹಾಗಿಲ್ಲ. ಇನ್ನು ಅಲ್ಲಿ ಅವರು ನಮಗೆ ಪರ್ಮಿಷನ್ ಕೊಟ್ಟರು, ಆದರೆ ಹತ್ತಿರದಿಂದ, ಗುಡಿ ಹತ್ತಿರದಿಂದ ವಿಡಿಯೋ ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಸ್ವಲ್ಪ ತುಣುಕುಗಳನ್ನು ಹಾಕಿದ್ದೇನೆ ಅಷ್ಟೇ. ಇನ್ನು ಗರ್ಭಗುಡಿಯಲ್ಲಿರುವಂತಹ ಕೊರಗಜ್ಜನನ್ನು ತೋರಿಸಬಾರ್ದು ಅಂತ ಹೇಳಿದರು, ಹಾಗಾಗಿ ನಾನು ಹತ್ತಿರದಿಂದ ತೋರಿಸಿಲ್ಲ ಇಲ್ಲಿ. ಇನ್ನು ನಾವು ಹೋಗಿದ್ದು ಲೇಟಾಗಿತ್ತು, ಹಾಗಾಗಿ ಅಷ್ಟೊಂದು ಜನ ಏನಿರಲಿಲ್ಲ ಅಲ್ಲಿ. ಮಧ್ಯಾಹ್ನದ ಪೂಜೆ ಎಲ್ಲ ಆಗೋಗಿತ್ತು.
ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಏನಕ್ಕೋಸ್ಕರ ಹೋಗ್ತೇನೆ ಅಂತ ಬಂದ ನಂತರ ಹೇಳ್ತೇನೆ ಅಂತ ನಿಮ್ಮ ಜೊತೆ ಹೇಳಿದ್ದೆ ನಾನು. ಈಗ ದರ್ಶನ ಎಲ್ಲ ಮಾಡಿ ನಮ್ಮ ಹರಕೆಲ್ಲ ತೀರಿಸಿ ಬಂದಾಯಿತು ಮನೆಗೆ. ನಾವೇನಕ್ಕೆ ಹೋಗಿದ್ದೆವು ಅಂತೇಳಿದರೆ, ನನ್ನ ಹಸ್ಬೆಂಡಿದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಹರಕೆ ಮಾಡಿಕೊಂಡಿದ್ದೆ ಚಿಕ್ಕದಾಗಿ, ಅದನ್ನು ತೀರಿಸೋದಕ್ಕೆ ಅಂತ ಹೋಗಿದ್ದೆ. ಕೆಲ ದಿನಗಳ ಹಿಂದೆ ನಮ್ಮ ದೊಡ್ಡ ಮನೆಯಲ್ಲಿ, ನಮ್ಮ ಆದಿ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ನಮ್ಮದು ವರ್ಷಕ್ಕೊಮ್ಮೆ ಆಗುವಂಥ ಫಂಕ್ಷನ್. ಅವತ್ತು ಊಟ ಎಲ್ಲ ಮುಗಿಸಿ ಮನೆಗೆ ಬಂದ ನಂತರ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗೋಯ್ತು. ಅದೇನು ಅಂತ ಹೇಳಿಕ್ಕಾಗೋದಿಲ್ಲ ನಾನು ಹಾಗೆ. ನಾವು ಬರಬೇಕಿದ್ರೆ ಸ್ವಲ್ಪ ಲೇಟಾಗಿತ್ತು, 12 ಗಂಟೆ 11:30 ಆಗಿತ್ತು ಮನೆಗೆ ಬಂದು. ಬಂದು ಸ್ವಲ್ಪ ಎಲ್ಲ ಆದ ನಂತರ ಒಂದು 1 ಗಂಟೆ ಅಷ್ಟೊತ್ತಿಗೆ ತುಂಬ ಹುಷಾರಿಲ್ಲದಾಗೋಯ್ತು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅವರಿಗೆ ತಡ್ಕೊಳಕ್ಕಾಗ್ತಿಲ್ಲ, ಅದೇನು ಅಂತ ನಾನು ಹೇಳೋಕ್ಕಾಗ್ತಿಲ್ಲ. ಆ ಥರ ಅಂದರೆ ಮಾಮೂಲಿ ಬರುವಂಥದ್ದು ಯಾವತ್ತು ಆ ಥರ ಯಾವತ್ತೂ ಆಗಿಲ್ಲ ಅವರಿಗೆ. ಅಷ್ಟು ಕಷ್ಟ ಆಯಿತು ಹೊಟ್ಟೆಗೆ ಸಂಬಂಧಪಟ್ಟಂತೆ. ನಂಗೆ ಅದೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನಗೆ ಆ ಥರ ಎಲ್ಲ ಸಂದರ್ಭ ಬಂದಾಗ ಪಕ್ಕ ನಮಗೆ ನೆನಪಿಗೆ ಬರೋದು ಒಂದು ನಮ್ಮ ಊರಿನ ದೇವರು, ಅದಾದ ನಂತರ ಕೊರಗಜ್ಜ. ಹಾಗಾಗಿ ಫಸ್ಟ್ ನಮ್ಮ ಊರಿನ ದೇವರನ್ನು ನೆನೆಸ್ಕೊಂಡೆ, ಅವರಿಗೊಂದು ಹರಕೆ, ನಾವು ಮಾಮೂಲಿಯಾಗಿ ಒಪ್ಪಿಸುವಂಥ ಹರಕೆ. ಅದಾದ ನಂತರ ಕೊರಗಜ್ಜನಿಗೆ ಚಕ್ಕುಲಿ ಮತ್ತು ಎಲೆ ಅಡಿಕೆ ಇಡ್ತೇನೆ ಅಂತ ಕೇಳಿಕೊಂಡೆ. ಅದು ಸ್ವಲ್ಪ ಹೊತ್ತಾಗುವಷ್ಟೊತ್ತಿಗೆ ನನ್ನ ಹಸ್ಬೆಂಡಿಗೆ ಕಡಿಮೆ ಆಗ್ತಾ ಬಂತು, ಪೂರ್ತಿ ಹುಷಾರಾದರು. ಹಾಗಾಗಿ ಇವತ್ತು ಅದನ್ನು ತೀರಿಸೋದಕ್ಕೆ ಅಂತ ಹೋಗಿದ್ದೆ. ನನಗೆ ಕೊರಗಜ್ಜನ ಮೇಲೆ ಹೇಗೆ ನಂಬಿಕೆ ಬಂತು ಅಂತೇಳಿದರೆ, ನನ್ನ ಚಿಕ್ಕ ಭಾವನ ಮಗಳ ಮದುವೆ ಟೈಮಲ್ಲಿ ನನ್ನ ದೊಡ್ಡ ಭಾವನ ಮಗಳ ಚಿನ್ನ ಎಲ್ಲ ಕಳೆದೋಗಿತ್ತು. ಎಲ್ಲ ಇಲ್ಲಿ ತಗೊಂಡು ಬಂದಿದ್ದರು ಅವರ ಮನೆಯಿಂದ, ಅಥವಾ ನಮ್ಮ ದೊಡ್ಡ ಮನೆಗೆ ತಗೊಂಡು ಬಂದಿದ್ದರು. ಕಳೆದೋಯ್ತು, ಎಲ್ಲಿ ಹುಡುಕಿದ್ರೂ ಸಿಗಲಿಲ್ಲ. ಕೊನೆಗೆ ಅಲ್ಲಿ ಅಕ್ಕ ಬಂದುಬಿಟ್ಟು ಕೊರಗಜ್ಜನಿಗೆ ಇದು ಎಲ್ಲ ಇಡ್ತೇನೆ ಅಂತ, ಕೊರಗಜ್ಜನಿಗೆಲ್ಲ ಅಡಿಕೆ ಇಡ್ತೇನೆ ಅಂತ ಹೇಳಿದ್ರು, ನೆನೆಸ್ಕೊಂಡ್ರು. ತಕ್ಷಣವೇ ಸ್ವಲ್ಪ ಹೊತ್ತಾಗಬೇಕಿದ್ರೆ ಚಿನ್ನ ಎಲ್ಲ ಸಿಕ್ಬಿಡ್ತು. ಆ ಊರಿಗೆ ಬಂದ ನಂತರ ನಾವು ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡಿದ ನಂತರ ಅಲ್ಲಿಗೆ ಒಬ್ಬರು ನಮ್ಮ ಮುಸ್ಲಿಂ ಫ್ರೆಂಡ್ ಒಬ್ಬರಿದ್ದಾರೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು. ಅವ್ರು ಅಲ್ಲಿಗೆ ಬರ್ತಾರೆ ಅವಾಗ ನಮ್ಮ ಹತ್ರ ಅವಾಗ ಅವಾಗ ಬಂದು ಮಾತಾಡಿಸ್ತಾ ಇರ್ತಾರೆ. ಹೀಗೆ ಬರ್ತಾ ಇರ್ಬೇಕಿದ್ರೆ ಒಂದು ದಿವಸ ಅವರು ಕೊರಗಜ್ಜನ ಬಗ್ಗೆ ಹೇಳಿದ್ರು ಆಯ್ತಾ, ಅವರ ಹೆಲ್ತ್ ಸಂಬಂಧಪಟ್ಟಂತೆ ಅವ್ರೇನೋ ಹರಕೆ ಮಾಡ್ಕೊಂಡಿದ್ರಂತೆ, ಅದು ಸರಿ ಆಯ್ತಂತೆ ಅಂತ ಹೇಳಿದ್ರು. ನಂಗೆ ಆಶ್ಚರ್ಯ ಆಯಿತು, ಮುಸ್ಲಿಮ್ಸ್ ಕೂಡ ಕೊರಗಜ್ಜನ ನಂಬ್ತಾರಾ ಅಂತ. ಹೀಗೆ ಅವರು ಹೇಳಿದ್ರು, ಅವ್ರು ಹೋದ್ರು. ಒಂದು 4 ದಿವಸ ಆಗಬೇಕಿದ್ರೆ ಒಂದು ಬಾರಿ ನೈಟ್ ಅಂದರೆ ಒಂದು 1.5 ಗಂಟೆ ಅಷ್ಟೊತ್ತಿಗೆ ಕಿವಿಯೊಳಗಡೆ ಮಲಗಿದ್ದಾಗ ಕಿವಿಯೊಳಗಡೆ ಅದೇನೋ ಹುಳ ಹೋಯ್ತಾಯ್ತಾ. ಹೋಗ್ಬಿಟ್ಟು ಅದೇನು ಮಾಡಿದ್ರು ಹೋಗಲೇ ಇಲ್ಲ, ಹೊರಗಡೆ ಹೋಗಲೇ ಇಲ್ಲ. ಮತ್ತು ನನಗೆ ಒಳಗೆ ಚುಚ್ಚಲಿಕ್ಕೆ ಕಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿತ್ತು, ನನಗೆ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಮತ್ತೆ ನೀರೆಲ್ಲ ಹಾಕಿದೆ, ಅದೇನು ಮಾಡಿದೆ ಏನು ಮಾಡಿದರೂ ಹೋಗಲೇ ಇಲ್ಲ. ಕೊನೆಗೆ ನನಗೆ ಒಳಗಡೆ ಮಲಗೋದಕ್ಕೆ ಭಯ, ಭಯ ಅಂದರೆ ಭಯ, ಕತ್ಲು ನೋಡಿದ್ರು ಹೊರಗಡೆ ಬಂದರೆ ಕತ್ಲು ನೋಡಿದ್ರು ಭಯ. ಅದೆಷ್ಟು ಭಯ ಅಂತ ಹೇಳಿದರೆ ಒಂದೆರಡು 3 ಗಂಟೆ ತನಕ ನನಗೆ ನಿದ್ದೆನೇ ಬಂದಿಲ್ಲ ಆಯಿತಾ. ಮತ್ತು ಆ ಟೈಮಲ್ಲಿ ನನ್ನ ಊರಿನ ದೇವರನ್ನು ನೆನೆಸ್ಕೊಂಡೆ. ಅದಾದ ನಂತರ ಕೊರಗಜ್ಜನಿಗೊಂದು ಎಲೆ ಅಡಿಕೆ ಇಡ್ತೇನೆ ಅಂತ ಹರಕೆ ಮಾಡಿಕೊಂಡೆ. ಸ್ವಲ್ಪ ಹೊತ್ತು ಆಗಬೇಕಿದ್ರೆ ಅದು ಏನು ಮತ್ತೆ ವಾಪಸ್ಸು ನಾನು ಕಿವಿಗೆ ನೀರು ಹಾಕಿದೆ ಆಯಿತಾ. ಅದು ಹೆಂಗೆ ಹೊರಗೆ ಬಂತು ಅಂತ ಇಲ್ಲ ಹುಳ. ಅದಾದ ನಂತರ ನಾನು ನಮ್ಮೂರಿನ ದೇವರಿಗೂ ಹರಕೆ ಒಪ್ಪಿಸಿದೆ. ಅದಾದ ನಂತರ ಊರಿನ ದೇವರಿಗೂ ಹರಕೆ ಒಪ್ಪಿಸಿದ್ದೇನೆ. ನಂತರ ಕೊರಗಜ್ಜನಿಗೂ ಎಲೆ ಅಡಿಕೆ ಎಲ್ಲ ಇಟ್ಟು ಬಂದೆ. ದೊಡ್ಡದಾಗಿ ನಾವೇನು ಹರಕೆ ಹೊತ್ಕೊಳ್ಳೋದಿಲ್ಲ, ಚಿಕ್ಕ ಚಿಕ್ಕದಾಗಿ ಹೇಳುವಂಥದ್ದು. ನಾವು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಹರಕೆಗಳನ್ನೇ ಹೇಳುವಂಥದ್ದು. ಕೊರಗಜ್ಜನಿಗಿರ್ಬೋದು, ನಮ್ಮ ಊರಿನ ದೇವರಿಗೂ ಇರ್ಬೋದು. ಹೀಗೆ ನನಗೆ ಕೊರಗಜ್ಜನ ಮೇಲೆ ಭಕ್ತಿ ಮೂಡುವಾಗೆ ಆಯಿತು ಅಂತ. ಪಕ್ಕ ನಮಗೆ ಬಾಯಿಗೆ ಬರುವಂಥದ್ದೇ ಏನಾದರೂ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಬರುವಾಗ ಬೇಗ ನೆನಪಾಗೋದೇ ಕೊರಗಜ್ಜ ಅಂತ. ಹಾಗೆ ಹಾಗೆ ನನಗೆ ಕೊರಗಜ್ಜನ ಅವತ್ತಿಂದ ನಾವು ಸ್ವಲ್ಪ ಕೊರಗಜ್ಜನದ್ದು ದರ್ಶನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಅಂದರೆ ನಾವು ದೇವಸ್ಥಾನಗಳಿಗೆಲ್ಲ ಹೇಗೆ ಭೇಟಿ ಕೊಡ್ತೇವೋ ಅದೇ ರೀತಿ ನಮಗೆ ಟೈಮ್ ಆದಾಗೆಲ್ಲ ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗ್ತೇವೆ. ಎಲ್ಲ ಕ್ಷೇತ್ರಕ್ಕೆ ಯಾವ ರೀತಿ ಹೋಗ್ತೇವೋ ಅದೇ ರೀತಿ ಕೊರಗಜ್ಜನ ಕ್ಷೇತ್ರಕ್ಕೆ ಹೋಗುವಂಥದ್ದು. ಇನ್ನು ಕೊರಗಜ್ಜನಿಗೆ ಎಲೆ ಅಡಿಕೆ ನಾವು ಎಲ್ಲಿ ಎಲ್ಲ ಕೊರಗಜ್ಜನ ಕಟ್ಟೆ ಇರ್ತದೋ ಅಲ್ಲೆಲ್ಲ ಹೋಗ್ಬೇಕಿದ್ರು ನಾವು ಎಲ್ಲೋಗ್ಬಿಟ್ಟು ಎಲ್ಲೆಲ್ಲ ಕೊರಗಜ್ಜನ ಕಟ್ಟೆ ಇರ್ತದ ಅಲ್ಲಿ ಎಲ್ಲ ಅದು ನಾವು ಕೊರಗಜ್ಜನಿಗೆ ಹರಕೆಯನ್ನು ತೀರಿಸ್ಬೋದು. ನಾವು ಜಾಸ್ತಿ ಹೋಗುವಂಥದ್ದು ನಮ್ಮಲ್ಲಿ ಬೊಳ್ಳಿಮಾರು ಕ್ಷೇತ್ರ ಅಂತದೆ, ಅಲ್ಲಿಗೆ ಜಾಸ್ತಿ ಹೋಗುವಂಥದ್ದು. ಹಾಗಾಗಿ ನಮಗೆ ಅಲ್ಲಿಗೆ ಹೋಗಿ ರೂಢಿಯಾಗಿದೆ. ಹಾಗಾಗಿ ಅಲ್ಲೇ ನಾವು ಅಲ್ಲಿಗೇನೆ ಇವತ್ತು ಕೂಡ ಅಲ್ಲಿಗೇನೆ ನಾವು ಹೋಗಿದ್ದದ್ದು, ಅಲ್ಲಿಯೇ ಒಪ್ಪಿಸಿ ಬಂದೆವು. ಇನ್ನು ತುಂಬ ಕಟ್ಟೆಗಳಿದ್ದಾವೆ ಇಲ್ಲಿ, ಎಲ್ಲಿ ಬೇಕಿದ್ರೂ ನಾವು ನಮ್ಮ ಹರಕೆನ ತೀರಿಸ್ಬೋದು. ಇನ್ನು ತುಂಬ ಬಯಕೆಗಳಿದ್ದಾವೆ ನಮ್ಮದು.
ಬೇಡಿಕೆ ಇಟ್ಟಿದ್ದೇವೆ. ಮೇಯ್ನಾಗಿ ನನ್ನ ಮಗನಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಬೇಕು ಕೊರಗಜ್ಜ ಯಾವಾಗ ಅದನ್ನು ಈಡೇರಿಸ್ತಾನೆ ಅಂತ. ಬದುಕಿಗೆ ಬೇಕಾಗಿರುವಂಥದ್ದು ಕೆಲವೊಂದು ಬೇಡ್ಕೊಳ್ತಾ ಇದ್ದೇವೆ, ಬೇಡಿಕೆಯನ್ನು ಇಟ್ಟಿದ್ದೇವೆ. ನೋಡಬೇಕು ಯಾವತ್ತು ಅಜ್ಜ ಈಡೇರಿಸ್ತಾನೆ ಅಂತ. ಹೀಗೆ ನಮ್ಮ ಕೊರಗಜ್ಜನಿಗೆ ಸಂಬಂಧಪಟ್ಟಂತೆ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿರುವಂಥದ್ದು. ಹೀಗೆ ನಾನು ಮನೆಗೆ ಬಂದುಬಿಟ್ಟು ನಿಮಗೆ ಏನಕ್ಕೋಸ್ಕರ ಹೋಗ್ತಾ ಇದ್ದೇನೆ ಅಂತ ಹೇಳ್ತೇನೆ ಅಂತ ನಾನು ಅದಕ್ಕೆ ಹೇಳಿದ್ದು. ಇಷ್ಟು ದೊಡ್ಡದಿದೆ ನಂದು ಸ್ಟೋರಿ. ಹಾಗಾಗಿ ಕೊರಗಜ್ಜ ನಂಬಿದವರನ್ನು ಯಾರನ್ನು ಬಿಡೋದಿಲ್ಲ ಅನ್ನುವಂಥದ್ದು ನನಗೊಂದು ನಂಬಿಕೆ ಬಂತು. ಇಷ್ಟೆಲ್ಲ ನಡೆದಿರೋದ್ರಿಂದಾಗಿ ನನಗೆ ಕೊರಗಜ್ಜನ ಮೇಲೆ ಜಾಸ್ತಿ ಭಕ್ತಿ ಮೂಡಿತು ಅಂತ ಹೇಳ್ಬೋದು. ಕೊರಗಜ್ಜ ಅಂತ ಅಲ್ಲ, ಎಲ್ಲ ದೇವ್ರ ಹತ್ರನೂ ಜಾಸ್ತಿನೇ ಇದೆ ಭಕ್ತಿ. ಹಾಗೆ ಸರಿ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಕೊರಗಜ್ಜ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್.